ನೋಡ್ರಿ ಇಲ್ಲಿ ಈಗ ನಮ್ಮ ಆಲಿಯಾ ಖುಷಿ ಅವರ ಸಾಲ್ಯಾಗ ಫಂಕ್ಷನ್ ಐತಂತ್ರಿ. ರೆಡಿ ಆಗ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಆಲಿಯಾ ಹೆಂಗೆ ಕಾಣ್ಸಾಕತ್ತಾಳ್ರಿ ನೋಡಿಲ್ಲಿ ಖುಷಿ. ನೋಡಿ ಇಬ್ರು ಲಾಂಚ ಹಾಕೊಂಡಾರ ನೋಡ್ರಿ.
ಮಮ್ಮಿ ಡಿಸೈನ್.
ಆಲಿಯನ್ ಫ್ರೆಂಡ್ ಬಂದು ಕೂತಾಳ್ರಿ ಇಲ್ಲಿ. ಇಲ್ಲಿ ಲಂಚ ಅವಿದೆ ರೀ, ಅವ್ರ ಫ್ರೆಂಡ್ ಅದಾಳಲ್ರಿ, ಕೊಟ್ಟಾಳ್ರಿ ಹಾಕೊಳಕ್ರಿ ಆಲಿಯಾಗ್ರಿ. ಆಕಿಂದ ಈ ಥರ ಒಂದು ಡ್ರೆಸ್ ಐತಲ್ರಿ, ಆ ಸೇಮ್ ಅದೇ ಥರ ಇದು ಲಂಚ ಐತೆ ನೋಡ್ರಿ.
ಅಯ್ಯೋ.
ನೋಡಿ ಇಲ್ಲಿ ಆಲಿಯಾ. ನೋಡ್ರಿ ಇಲ್ಲಿ ದೇವ್ರ ದೀಪ ಹಚ್ಚೋದ್ನು ಐತ್ರಿ. ಮತ್ತು ಖುಷಿ ಆಲಿಯಾ ಸಾಲಿಗೆ ಹೋದ್ರಿ. ಈ ದೇವ್ರ ದೀಪ ಎಲ್ಲ ಹಚ್ಚೋದೆಲ್ಲ ಆಗಿತ್ರಿ. ಈಗ ನೇಹಾನು ರೆಡಿ ಆಗ್ಯಾಳ್ರಿ. ಬರ್ರಿ ಚಾ ಕುಡಿಯಮ್ ಕುಡಿಯಮ್ರಿ. ಇಲ್ಲಿ ನಾನು ಮುಂಜಾನೆ ನಾಷ್ಟಕ್ಕೆ ಪಲಾವ್ ಮಾಡಿದ್ದೆ ರೀ. ಆ ಪಲಾವ್ ತಿನ್ನಾಕತ್ತೀನಿ ನಾನು ನಾಷ್ಟ ರೀ. ಅಮ್ಮನು ಪಲಾವ್ ಕಟ್ಕೊಂಡೆ ಸಾಲಿಗೆ ಹೋಲಾಕತ್ತಾಳ್ರಿ ಡಬ್ಬಿ. ಇವತ್ತು ಪಲಾವ್ ಮಾಡೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ ನಾಷ್ಟ ಮಾಡುಮ್ರಿ. ಓ ನೋಡ್ರಿ ಇಲ್ಲಿ ಬೈಗನ್ ಬರ್ತಾ ತುಂಬಿರುವ ಬದ್ನಿಕಾಯಿದು ಪಲ್ಯ ಮತ್ತು ರೊಟ್ಟಿ ಯಾರು ಕೊಟ್ಟು ಕಳ್ಸ್ಯಾರ ಅಂತಂದ್ರೆ ನಮ್ಮ ಮಮ್ಮಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ನಮ್ಮ ಅಕ್ಕ ಬಿಸಿ ಬಿಸಿ ಮಾಡ್ಯಾರಂತ್ರಿ. ಮಮ್ಮಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಮಸ್ತ್ ಐತಿಲ್ರಿ. ನನ್ಗೆ ಬಿಸಿ ರೊಟ್ಟಿ ನೋಡ್ರಿ ಪಲ್ಯನೇ ಬೇಕಾಗಿತ್ತು ರೀ, <laughs> ಹಿಡ್ದೈತ್ರಿ, ಮಾಡ್ಕೊಂಡಿದ್ದೆ ರೀ. ನಿನ್ನೆ ರೊಟ್ಟಿ ಮಾಡಿದ್ದಿಲ್ಲ ರೀ, ಮೊನ್ನೆ ಮಾಡಿದ್ದೆ ಅಲ್ರಿ. ನೋಡ್ರಿ ಇಲ್ಲಿ ಬೈಗನ್ ಬದ್ನೆಕಾಯಿ ಪಲ್ಯ, ಬಿಸಿ ರೊಟ್ಟಿ ಅಕ್ಕ ಮತ್ತು ಮಮ್ಮಿ ಕೂಡಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ತಿನ್ನು ಬಿಸಿ ಬಿಸಿ ಐತೆ ಅಂಥೇಳಿ. ಮುಂಜಾನೆ ಈಗ ಎಷ್ಟಾಗಿ ಟೈಮ್ ಆಗಿತ್ತು ರೀ ಈಗ ಆಲ್ರೆಡಿ. ಈಗ ಎಷ್ಟು ಊಟ ಮಾಡ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ, ನಾವು ಗುರುವಾರ ಸಂತೆಗೆ ಬಂದ್ವಿ ನೋಡ್ರಿ. ಇಲ್ಲಿ ಭಾಳ ದಿನ ಆಯ್ತ್ರಿ ಮನ್ಯಾಗ ಕಾಯಿ ಪಲ್ಯ ಅದು ಏನೂ ಇದ್ದಿದ್ದಿಲ್ಲ ರೀ. ತೊಗೊಳಕ್ಕೆ ಬಂದೆ ನೋಡ್ರಿ. ಅಲ್ಲಿ ನೋಡಾತ್ತೀರಿ ಏನೇನು ಕಾಯಿ ಪಲ್ಯ ತೊಗೋಬೇಕಂತ್ರಿ. ಇದು ಪಾಲಕ್ ಅದು ತೊಗೊಳತ್ತೀವಿ ನೋಡ್ರಿ. ಮೆಂತ್ಯ ಪಲ್ಯ, ಪಾಲಕ್, ಮೆಂತ್ಯ ಪಲ್ಯ ಅಂದರೆ ಭಾಳ ತಿಂತಾರೆ ಮನ್ಯಾಗ ರೀ, ಭಾಳ ಇಷ್ಟ ರೀ. ಕ್ರಿಯ ಕಿರ್ಸಲ್ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ಇಲ್ಲಿ ಫ್ಲವರ್ ತೊಗೋಬೇಕಂತ ನೋಡ್ರಿ ಇಲ್ಲಿ ರೀ. ಮತ್ತು ಸ್ವಲ್ಪ ಇಲ್ಲಿ ಮಸಾಲ ಅದು ಚಲೋ ಸಿಗ್ತದ್ರಿ, ಅದು ಎಲ್ಲ ಇಲ್ಲೇ ತೊಗೋತೀವ್ರಿ.
ನೋಡ್ರಿ ಈಗ ಸಾಯಂಕಾಲ ಆಗಿತ್ತು ರೀ.
ಮತ್ತು.
ಮತ್ತು ಈಗ ನಾ ಸ್ಟಾರ್ಟ್ ಮಾಡೀನಿ ರೀ ವಿಡಿಯೋ. ಈಗ ಆರೂವರೆ ಗಂಟೆ ಆಗಿತ್ತು ರೀ. ಇಲ್ಲಿ ಬಟ್ಟಾರ ಮತ್ತು ಚಾ ಕುಡಿಯಾಕತ್ತೀವಿ ರೀ.
ಇಲ್ಲಿ ಹನ್ನೆರಡು ರೂಪಾಯಿ ರೀ.
ಹನ್ನೆರಡು ರೂಪಾಯಿ ಅಂತ ತೊಗೊಂಬಂದಾಳ್ರಿ. ಇಲ್ಲಿ ಹೊಸ ಮಂದಿ ಕುಡಿ ಕೂತೀವಿ ರೀ ನಾವು. ಚಾ ಕುಡಿಯೋಂಬರ್ರಿ ಫ್ರೆಂಡ್ಸ.
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲಿ ಏನು ತಗೊಂಡ್ ಕೂತೀನಿ ಅಂದ್ರೆ ತರಕಾರಿ ಮಾರಾಕ್ ಕೂತೀನ್ರಿ. ತರಕಾರಿ ಇದ್ದಿದ್ದಿಲ್ರಿ ಮನ್ಯಾಗ, ಎರಡು ವಾರ ಆಗಿತ್ರಿ ತರಕಾರಿ ಕಲಾಸ ಆಗಿರಿ. ಆ ತರಕಾರಿನ ತೊಗೊಂಬಂದಿದ್ದಿಲ್ರಿ ಮನ್ಯಾಗ. ಹಂಗಂತೇಳಿ ಇಷ್ಟು ತರಕಾರಿ ತೊಗೊಂಬಂದೀನಿ ನೋಡ್ರಿ ನಾನು. ಏನೇನು ತೊಗೊಂಬಂದೀನಿ ಅಂದ್ರೆ ಒಂದು ಕಿಲೋ ಟಮಾಟಿ ತೊಗೊಂಬಂದೀನಿ ರೀ, ಒಂದು ಕೆ ಜಿ ಬಟಾಟಿ ತೊಗೊಂಬಂದೀನಿ ರೀ, ಪಾವು ಕಿಲೋ ಬೆಂಡೆಕಾಯಿ ರೀ, ಹಸಿಮೆಣ್ಸಿನ್ಕಾಯಿ ಪಾವು ಕಿಲೋ ರೀ, ಎಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ್ರಿ ಇದು. ಬೆಳ್ಳುಳ್ಳಿ ಎಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ್ರಿ ತಂದೀನಿ ರೀ. ಮತ್ತು ಇದು ಗೋಬಿ ತಂದೀನಿ ರೀ, ಮೂವತ್ತು ರೂಪಾಯಿ ಅಂತ್ರಿ. ಮತ್ತು ಪಾಲಕ್ ರೀ, ಕೊತ್ತಂಬರಿ, ಪಾಲಕ್, ಕೊತ್ತಂಬರಿ, ಮತ್ತು ಇದು ರೀ
ಎಷ್ಟು ರೂಪಾಯಿ ರೀ ಪಾಲಕ್ ರೀ?
ಪಾಲಕ್ ರೀ ಹತ್ತು ರೂಪಾಯಿ ಎರಡು ರೀ.
ಅಯ್ಯೋ, ಟಮಾಟಿ ಕೊಡ್ರಿ ಪಪ್ಲ.
ಮೆಂತ್ಯ ಪಲ್ಯ ಹತ್ತು ರೂಪಾಯಿಗೆ ಮೂರು ಅಂತ್ರಿ.
ನನಗೆ ಲಿಂಬಿಕಾಯಿ ಭಾಳ ಇಷ್ಟ ಆಗ್ಯಾವ.
ಚಸ್ಮಾ ಹಾಕೋ ತೆಗಿತೀನಿಪ್ಪ, ಚಸ್ಮಾ ಚಲೋ ಕಾಣಸಾಗತ್ತಿಲ್ಲ ನನಗ್ರಿ. ಮತ್ತು ಉಳ್ಳಾಗಡ್ಡಿ ತೊಗೊಂಬಂದೀನಿ ರೀ ಎರಡು ಕೆ ಜಿ.
ಅಕ್ಕ ಕೊಡುರಪ್ಪ.
ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ತೊಗೊಂಬಂದೀನಿ ರೀ ಎರಡು ಕೆ ಜಿ ರೀ.
ಇದು ನನ್ನ ಫೇವ್ರೇಟ್ ರೀ, ಇದು ಹೂಕೋಸು.
ಹೂಕೋಸು ಇದು ಬೀನ್ಸ್ ಅಂತಾರಲ್ರಿ, ಬೀನ್ಸ್ ತೊಗೊಂಬಂದೀನಿ ರೀ.
ಏನಂತ ಅದಕ್ಕೆ? ಫ್ಲವರ್.
ಆಮೇಲೆ ಗರಂ ಮಸಾಲ ಇದ್ದಿದ್ದಿಲ್ರಿ, ಗರಂ ಮಸಾಲ, ಶಾಜೀರಾ ಅದೆಲ್ಲ ತೊಗೊಂಬಂದೀನಿ. ಸರಿ ಏ ಸರಿ, ಭಾಳ ದಿನ ಆಗಿತ್ರಿ, ಎರಡು ವಾರ ಆಗಿತ್ರಿ ಸಂತಿನೇ ಇದ್ದಿದ್ದಿಲ್ರಿ, ಮಟ್ಟ ತರಕಾರಿನೇ ಇದ್ದಿದ್ದಿಲ್ಲ ನೋಡ್ರಿ. ಹತ್ತು ರೂಪಾಯಿಕ ಹತ್ತು ರೀ,
ಇದಕ್ಕ ಇಂಗ್ಲಿಷ್ ಒಳಗೆ ಏನಂತಾರಿ?
ಫ್ಲವರ್.
ಗೊತ್ತಿಲ್ರಿ ನಮಗ ಅಷ್ಟ್, ನಾವ್ ಇಂಟೆಲಿಜೆಂಟ್ ಇಲ್ಲರಿ.
ಲೇಡಿ ಫಿಂಗರ್, ಲೇಡಿ ಫಿಂಗರ್.
<laughs> ನೋಡ್ರಿ ಫ್ರೆಂಡ್ಸ್, ಮನ್ಯಾಗ ತರಕಾರಿ ಇದ್ರ ಬೆಳಗ್ಗೆ ಎದ್ದು ಪಟ ಪಟ ಅಂತ ಅಡ್ಗಿ ಮಾಡ್ಕೋಬಹುದ್ರಿ. ತರಕಾರಿನೇ ಇಲ್ಲ ಅಂತಂದ್ರೆ ಏನ್ ಅಡ್ಗಿ ಮಾಡ್ಬೇಕು ಹೇಳ್ರಿ, ಗೊತ್ತೇ ಆಗಲ್ರಿ. ಮುಂಜಾನೆ ಹೇಳೋಣ ಏನ್ ಮಾಡ್ಬೇಕಂತೇಳಿ ಹಣಿ ಕೈ ಹಚ್ಕೊಂಡು ಸುಮ್ ಕೂತ್ಬಿಡ ಆಗಾಕತ್ತೈತ್ರಿ. ಹಂಗಂತೇಳಿ ಇವತ್ತು ಗುರುವಾರ ಸಂತಿ ಐತ್ರಿ, ಗುರುವಾರ ಸಂತಿಗೆ ಹೋಗಿ ಇಷ್ಟೆಲ್ಲ ತರಕಾರಿ ತೊಗೊಂಬಂದೀನಿ ನೋಡ್ರಿ ನಾನು.
ನಿನ್ ಕಡೆ ಎಷ್ಟು ರೊಕ್ಕ ಅದಾವ?
ಸ್ವಲ್ಪ ಇದು ಫ್ರಿಜ್ನಾಗ ಎಲ್ಲ ತೆಗೆದಿಟ್ಟು ದಿವ್ಸ ಒಂದೊಂದ್ ಒಂದೊಂದ್ ಮಾಡುದ್ರಿ.
ನಿಲ್ಲಕತಿ
ಡಬ್ಬಿ ಕಟ್ಟಾಕನು ಏನು ಇರಾಕತ್ತಿದ್ದಿಲ್ರಿ ಅಮ್ಮಗ್ರಿ. ಹಂಗಂತೇಳಿ ಈಗ ಬ ಇದು ಫ್ರಿಜ್ನಾಗ ತೆಗೆದಿಟ್ಬಿಡ್ತೀನಿ ರೀ. ಈಗ ಇದು ಅಲ್ಲ ಅಲ್ಲ ನಲ್ವತ್ತು ರೂಪಾಯಿ ಅಂತ ಬರೀ ಹತ್ತು ರೂಪಾಯಿ ತೊಗೊಂಡಿನ್ರಿ, ಇಷ್ಟು ಅಲ್ಲಕ್ಕೆ ಹತ್ತು ರೂಪಾಯಿ ಅಂತ್ರಿ.
ಶುಂಠಿ.
ಎಷ್ಟು ಇರ್ತೈತಿ ಅಷ್ಟು ಮಾಡ್ಕೊಂಬರೋದ್ರಿ ಸಂತಿ, ಇಲ್ಲಿಕಂದ್ರೆ ಬಿಡುದ್ರಿ. ಇದ್ರಷ್ಟ್ರಾಗ ಹೋಗಿ ಮಾಡ್ಕೊಂಬರೋದ್ರಿ, ಹೌದಿಲ್ರಿ? ಬಿಡ ನಿನ್ ಕೈ ಕಟ್ಟಾಗತ್ತಿ
ಏ
अम्मू उसके पास नहीं है।
ನೋಡಿ, ನಾ ಈಗ ಕಿರ್ಸಲ್ಗಿ ಪಲ್ಯ ಮಾಡಾಕತ್ತೀನಿ ರೀ. ಸಪ್ಪನ್ ಬ್ಯಾಳಿ ಮತ್ತು ಅನ್ನ ಮಾಡೀನಿ ರೀ, ಬಿಸಿ ಅನ್ನ. ಈ ಸ್ವಲ್ಪ ಕಿರ್ಸಲ್ ಪಲ್ಯ ಮಾಡ್ಬೇಕಂಥೇಳಿ ಮಾಡಾಕತ್ತೀನಿ ನೋಡ್ರಿ. ಇಷ್ಟೇ ಸಿಮ್ ಸಿಂಪಲ್ ಆಗಿ ಮಾಡಿಬಿಡ್ತೀನಿ ರೀ, ಸಾದಾ. ಬೆಳ್ಳುಳ್ಳಿ ಸ್ವಲ್ಪ ಉಪ್ಪು ಹಾಕಿ ತಿರುಗಿಸ್ಬಿಡ್ತೀನಿ ರೀ.
ನೋಡ್ರಿ ಇಲ್ಲಿ ಉಪ್ಪು ಇಷ್ಟ ಐತ್ರಿ, ಇಷ್ಟೇ, ಮತ್ತೇನು ಇಲ್ರಿ. ನಾ ಇದ್ರ ಹಸ ಮೆಣಸಿನ್ಕಾಯಿ ಅದು ಏನು ಹಾಕಿಲ್ರಿ. ಮತ್ತು ಆ ಥರನೂ ಯಾವಾಗಾರ ಮಾಡ್ಕೊಂಡು ಯಾವಾಗಾರ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ. ಹಸು ಆಗೈತ್ರಿ, ಅದಕ್ಕೆ ಹಂಗಂತ ಹೇಳಿ ಆಯ್ತು ನೋಡ್ರಿ. ಇಷ್ಟೇ ಇಷ್ಟು ಹಾಕಿ ಪಲ್ಯ ಮಾಡಿಬಿಡುದ್ರಿ. ನಾ ಈ ಥರ ಅರ್ಶಿನ ತಗೊಂಡು ಈ ಥರ ಮಾಡಾಕತ್ತೀನಿ ನೋಡ್ರಿ, ಚಲೋ ಆತೈತ್ರಿ.
ಇಷ್ಟೇ ಆಗ್ಬಿಡ್ತದ್ರಿ ಅದು ಈಗ ಇಷ್ಟೇ ರೀ.
ಕುದ್ದಿ ನೋಡಿರಿಲ್ರಿ ಅದು ಬೆಂದು ಎಷ್ಟು ಆತೈತ್ರಿ, ಇಷ್ಟೇ ಆತೈತ್ರಿ, ಒಂದೇ ತೂತು ಅಂದಂಗೆ ಆತೈತ್ರಿ.
ಒಬ್ರಿಗೂ ಸಾಲಲ್ಲ.
ಹ್ಞೂ
ಸ್ಪೂನ್ ಇಲ್ಲ.
ನೋಡ್ರಿ ಇಲ್ಲಿ ಸಪ್ಪನ್ ಬ್ಯಾಳಿ ಮಾಡೇನ್ರಿ ಬಿಸಿ ಬಿಸಿ ಈಗ. ಮತ್ತು ಸ್ವಲ್ಪ ಬದ್ನಿಕಾಯಿ ಮುಂಜಾನೆ ಕೊಟ್ಟಿದ್ರಲ್ರಿ, ಬ ಬದ್ನಿಕಾಯಿ ಬರ್ತಾ ಇತ್ತಲ್ರಿ, ಅದನ್ನು ಸ್ವಲ್ಪ ಐತ್ರಿ ಐತ್ರಿ.
ಬದ್ನಿಕಾಯಿ ಮಾಡಿದ್ದೆ ಮಮ್ಮಿ,
ಇಲ್ಲೊಂದು ರೊಟ್ಟಿ ಐತಿ ನೋಡ್ರಿ, ಇಲ್ಲೊಂದು ರೊಟ್ಟಿ ಐತ್ರಿ. ನಾ ರೊಟ್ಟಿ ಐತೆ ಅಂತ ಮಾಡೀನ್ರಿ, ಐತ್ರಿ ಅಷ್ಟೇ ಸಾಕ್ರಿ. ಬಿಸಿ ಅನ್ನ ಚಪಾತಿ, ಏ ಚಪಾತಿ ಇಲ್ರಿ ಸಾರಿ, ಬಿಸಿ ಅನ್ನ ಮತ್ತು ಸಪ್ಪನ್ ಬ್ಯಾಳಿ ಕಿಸಲ್ಗಿ ಪಲ್ಯ ಮಾಡ್ಕೊಂಡು ರೊಟ್ಟಿ ಅದಾವ್ರಿ, ಮಮ್ಮಿ ಕೊಟ್ಟಿದ್ದು ರೊಟ್ಟಿ, ಅದನ್ನು ಊಟ ಮಾಡಿಬಿಡೋದ್ರಿ ಈಗ.
ರೊಟ್ಟಿ
ಮತ್ತು ಮುಂಜಾನೆ ಡಬ್ಬಿ ಕಟ್ಟಾಕ ಬಿಸಿ ರೊಟ್ಟಿ ಪಲ್ಯ ಏನಾರೇ ತಂದಿನಲ್ರಿ ಇವತ್ತು ತರಕಾರಿ, ಅದ್ರಾಗಿಂದ ಒಂದು ಏನಾರು ತೊಗೊಂಡು ಡಬ್ಬಿ ಕಟ್ಬೇಕು ನೋಡ್ರಿ.
ಮುಂಜಾನೆ ಡಬ್ಬಿ ಮಮ್ಮಿ.
ಇಲ್ರಿ ಸಾರಿ ರೀ, ಮುಂಜಾನೆ ಸಾಲಿ ಸೂಟಿ ಐತ್ರಿ,
ಶಾಲಿ ಸುಟ್ಟಿಲ್ಲ ಐತಿ, ಆದ್ರೆ ಜಲ್ದಿ ಹೋಗ್ಬೇಕು.
ಛಬ್ಬೀಸ್ ಜನವರಿ ಐತ್ರಿ.
Republic Day, happy Republic Day ಎಲ್ಲರಿಗೂ.
ನೋಡ್ರಿ ಕೂತು ಕೂತು ಎಷ್ಟು ಆಗಾಕತ್ತೈತಿ ನೋಡ್ರಿ, ಅದು ಸ್ವಲ್ಪ ಆಗಾಕತ್ತೈತ್ರಿ. ತಿನ್ನಕ್ಕೆ ಭಾಳ ಚಲೋ ರೀ ಇದು. ಬಾಯಿಗೆ ರುಚಿ ಇರ್ಲಿಕ್ಕಂದ್ರೆ ಈ ಥರ ಪಲ್ಯ ತಿಂದ್ರೆ ಭಾಳ ಬಾಯಿಗೆ ರುಚಿನೇ ಬರ್ತೈತಿ ನೋಡ್ರಿ. ನೋಡ್ರಿ ಇಲ್ಲಿ ನಾವು ಊಟಕ್ಕೆ ಕೂತೀವಿ ನೋಡ್ರಿ. ಇದು ಈಗ ಕೇಸರಿ ಪಲ್ಯ ಮಾಡಿದ್ದೆ ಅಲ್ರಿ, ಇದು ಬದ್ನಿಕಾಯಿ ಪಲ್ಯ ಐತ್ರಿ. ಇದು ಮುಂಜಾನೆ ಮಾಡಿದ ಪಲಾವ್ ಇಷ್ಟು ಉಳ್ದೈತ್ರಿ, ಅದನ್ನು ತೊಗೊಂಡೀವ್ರಿ. ಇಲ್ಲಿ ಬಿಸಿ ಅನ್ನ ಮಾಡೀವ್ರಿ. ಇದು ಸಪ್ಪನ್ ಬ್ಯಾಳಿ ಮಾಡಿದ್ದೆ ಅಲ್ರಿ, ಈಗ ನಾನು ಸಪ್ಪನ್ ಬ್ಯಾಳಿ ಮಾಡಿ ನೋಡ್ರಿ ಇಲ್ಲಿ ಬಿಸಿ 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 ನೋಡ್ರಿ ಇಲ್ಲಿ. ನೋಡ್ರಿ ನಮ್ಮದು ರಾತ್ರಿ ಊಟ ನೋಡ್ರಿ. ಇಲ್ಲಿ ರೊಟ್ಟಿ ಅದಾವ್ರಿ. ಮತ್ತು ಈಗ ಒಂದು ಮತ್ತು ಎರಡು ರೊಟ್ಟಿ ಇಸ್ಕೊಂಬ ಇದು ಇಸ್ಕೊಂಬಂದ್ರಲ್ರಿ, ಮತ್ತೆ ಎಲ್ಲಿ ಮಾಡ್ಬೇಕಂಥೇಳಿ ಈಗ ಎಲ್ಲರೂ ಊಟಕ್ಕೆ ಕೂತೀವಿ ನೋಡ್ರಿ ನಾವು ಇಷ್ಟೆಲ್ಲ ತೊಗೊಂಡು. ಬಡವ್ರ ಮನೆ ಊಟ ನೋಡ್ರಿ ಇದು.
ಬರ್ರಿ ಫ್ರೆಂಡ್, ಬರ್ರಿ ಫ್ರೆಂಡ್ಸ್, ಬಡವರ ಮನೆ ಮನೆ ಊಟ ಹೇಗಾಗಿದೆ ನೋಡಿ.
ಬರ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್, ನೀವು ಊಟಕ್ಕೆ ಊಟ ಮಾಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ್, ಊಟಕ್ಕೆ ಬರ್ರಿ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ.
ಫ್ರೆಂಡ್ಸ್ ಊಟ ಮಾಡೋಣ. ಎಲ್ರು ಕೂತಾರ ನೋಡ್ರಿ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.